ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಕೆಂಡಮಂಡಲವಾದ ಸಿದ್ದಲಿಂಗ ಶ್ರೀಗಳು ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗರಿಂದ ಬೆದರಿಕೆ ಕರೆ ಬರ್ತಾ ಇದೆ ನಗರದಲ್ಲಿ ಆಂದೋಲ ಸಿದ್ದಲಿಂಗ ಶ್ರೀಗಳ ಹೇಳಿಕೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗರಿಂದ ನನಗೆ ವಿಡಿಯೋ ಕಳಿಸಿ ನೀನು ನಮ್ಮ ಪ್ರಿಯಾಂಕರ್ಗೆ ಸಾಹೇಬ್ರ ವಿರುದ್ಧವಾಗಿ ಮಾತನಾಡ್ತಿದ್ದೀಯಾ ಇದು ಸರಿಯಲ್ಲ ಎಂದು ಬೆದರಿಕೆ ಹಾಕ್ತಾ ಇದ್ದಾರೆ ಅವರು ಎಫ್ಐಆರ್ ದಾಖಲೆ ಮಾಡ್ತಾ ಇಲ್ಲ ಕಲ್ಬುರ್ಗಿ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಎಂದರು ಪೊಲೀಸರು ಸಚಿವರ ಮಾತು ಕೇಳಿ ಎಫ್ಐಆರ್ ಮಾಡೋ ಹಾಗೆ ಅನ್ಸುತ್ತೆ ಇದರಿಂದ ಕಲ್ಬುರ್ಗಿಯಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ ಆ ಡ್ರಾಮಾ ಸೇನೆಯ ಅಧ್ಯಕ್ಷರನ್ನ ಮುಂದ್ ಮಾಡಿ ಇವರು ಹೋರಾಟ ಮಾಡ್ತಾರೆ ಅಂತ ಉಸ್ತುವಾರಿ ಸಚಿವ ಕರ್ಜಿ ಅವರು ಹೇಳಿದರು ಯಾವುದೂ ಕೂಡ ಡ್ರಾಮಾ ಸೇನೆ ಇಲ್ಲ ಡ್ರಾಮಾ ಸೇನೆ ಕಲಬುರಗಿಯಲ್ಲಿ ಇಲ್ವೇ ಇಲ್ಲ ನೀವು ಡ್ರಾಮಾ ಮಾಡ್ತಾ ಇದ್ದೀರಿ ಮೇ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಯವರನ್ನ ನನ್ನ ವಿರುದ್ಧ ಎತ್ತಿ ಕಟ್ಟುವಂತಹ ಹೇಳಿಕೆಯನ್ನ ನೀವು ಕೊಟ್ರಿ ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷ ಅಟ್ರಾಲ್ ಒಬ್ಬ ಸ್ವಾಮಿ ಮಾತು ಕೇಳಿ ಅವರ ಸೂತ್ರಕ್ಕೆ ತಕ್ಕಂತೆ ಕುಳಿತಾ ಇದೆ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ರಿ ಅದಾದ್ಮೇಲೆ ಮೊನ್ನೆ ಡ್ರಾಮಾ ಸೇನೆ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರಿ ವಿಧಾನಸಭೆಯ ಪರಿಷ್ ವಿಧಾನಸಭೆ ಮತ್ತು ಪ್ರತಿಪಕ್ಷ ನಾಯಕ ಇಬ್ಬರು ಪರಿಷತ್ನ ವಿರೋಧ ಪಕ್ಷ ನಾಯಕರು ಇಬ್ಬರು ಕೂಡ ಇಲ್ಲಿ ಬಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆದ ಮೇಲೆ ಸ್ಟೇಟ್ಮೆಂಟ್ ಕೊಟ್ಟರು ಬಂದ ಬಿಜೆಪಿ ಬಿಜೆಪಿಯವರು ಬೆಂಗಳೂರು ಬಿಜೆಪಿಗರ ಮಾತು ಕೇಳಿ ಕೆಡ್ತಾ ಇದ್ದಾರೆ ಅಂದ್ರೆ ಬಹಳ ಒಳ್ಳೆಯವರ ನಿಮ್ಮ ರೀತಿ ಕಲಬುರ್ಗಿ ಬಿಜೆಪಿ ನಿಮಗೆ ಒಳ್ಳೆಯವರ ಕಾಣ್ತು ಇಷ್ಟು ದಿನ ಅವ್ರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ ಕಂತಪ ಸೃಷ್ಟಿ ಮಾಡಿದ್ರಿ ಈಗ ಬೆಂಗಳೂರು ಬಿಜೆಪಿಯವ್ರ ಮಾತು ಕೇಳಿ ಇಲ್ಲಿ ಬಿಜೆಪಿ ಕಟ್ತಾ ಇದೆ ಅಂದ್ರೆ ಯಾವ ಮೊನ್ನೆ ದಲಿತ ಮುಖಂಡ್ರೆ ಹೇಳ್ತಾ ಇದ್ದಾರೆ ಫರ್ಮಾನ್ ಹೊಡಿಸಿದ್ರು ಶಿವರಾಜ್ ಪಾಟೀಲ್ ರದ್ದೆ ಒಡಗಿ ಮತ್ತೆ ಚಂದು ಪಾಟೀಲ್ ಬಸವರಾಜ್ ಮತ್ತಿಮೋಡಿ ಇವರು ಅರ್ಮೋಲಾ ಸ್ವಾಮಿ ಮಾತು ಕೇಳೋದು ಬಿಡ್ಬೇಕು ಬಿಡ್ಲಿಲ್ಲ ಅಂದ್ರೆ ನಾವು ಹೋರಾಟ ರೂಪಿಸ್ತೀವಿ ಅಂದ್ರೆ ಇವರೆಲ್ಲ ನಿಮ್ಮನೆ ಗುಲಾಂಬ್ರ ನಿಮ್ ಮನೆ ಗುಡಿ ಹಾಕಿದಾರ ಸಂವಿಧಾನ ಕೊಟ್ಟಂತ ಹಕ್ಕಿನ ಪ್ರಕಾರ ನಾವು ಹೋರಾಟ ಮಾಡಿದ್ರೆ ಒಬ್ಬರಿಗೊಬ್ಬರಿಗೆ ಬ್ಲಾಕ್ ಮೇಲ್ ಮಾಡುವಂತಹದ್ದು ಯಾವುದೇ ಸ್ವಾಮಿದು ಅದಕ್ಕೆ ಈ ಪರಿಸ್ಥಿತಿ ಹೇಗಾಗಿದೆ ನೋಡಿ ಕಲಬುರಗಿಯಲ್ಲಿ ನಾವು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಜಮ್ಮು ಕಾಶ್ಮೀರಕ್ಕೆ ಹೋಗಿ ನಾವು ಪ್ರೆಸ್ ಮೀಟ್ ವಾತಾವರಣ ನಿರ್ಮಾಣ ಆಗಿದೆ ಪೊಲೀಸ್ ಇಲಾಖೆಯ ರಕ್ಷಣೆಯಲ್ಲಿ ನಾವು ಪ್ರೆಸ್ ಮೀಟ್ ಮಾಡೋದಾದ್ರೆ ಬೇಕು ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ಪತ್ರಿಕಾ ರಂಗಭವನಕ್ಕೂ ಕೂಡ ಬಂದೋಬಸ್ತ್ ಅಂದ್ರೆ ಹಾಗಾದ್ರೆ ನಾವು ಮಾತಾಡ್ಬೋದಾ ಈ ರೀತಿ ಮುದ್ದಿಗೆ ಹಾಕ್ತೀನಿ ಜೇವರಿಕೆಯಲ್ಲಿ ಭಾಷಣ ಆಯ್ತು ಹಿಂದೆ ಎರಡ್ ಸಾವಿರದ ಹದಿನೇಳರಾಗೆ ಆಂದೋಲನ ಮಟ್ಟಕ್ಕೆ ಮುಸ್ಲಿಮರು ಮುದ್ದಿಗೆ ಹಾಕಕ್ಕೆ ಹೋಗಿದ್ರು ಈಗ ದಲಿತರು ಮುಸ್ಲಿಮರು ಸೇರಿ ನಾವು ಮುದ್ದಿಗೆ ಹಾಕ್ತಾ ಇದ್ದೀವಿ ಹಾಕಿ ಅದಕ್ಕೆ ನಾವು ಹೋರಾಟ ಪರವಾಗಿಲ್ಲ ಆದ್ರೆ ಮಠ ನಡೆಸ್ತೀವಿ ಇದು ಯಾವ ನ್ಯಾಯ ಯಾವ ಕಟ್ಟಳೆಯಲ್ಲಿ ಬರುತ್ತೆ ಅವ್ರಿಗೆ ಯಾರಿಗೂ ಕೂಡ ಕೇಸ್ ಆಗೋದಿಲ್ಲ ನಾವು ಮಾತಾಡಿದ್ರೆ ಇಮಿಡಿಯೇಟ್ ಕೇಸ್ ಆಗಿ ನೋಟಿಸ್ ಮೇಲೆ ನೋಟಿಸ್ ನೋಟಿಸ್ ಮೇಲೆ ನೋಟಿಸ್ ಸುಪ್ರೀಂ ಕೋರ್ಟ್ ನಾವು ಸೆಷನ್ ಕರೆದು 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 ಕೂಡಿಸಿ ತೊಂದರೆ ಕೊಡುವಂತಹ ಕೆಲಸ ಇವತ್ತು ಇಲ್ಲಿ ಮಾಡ್ತಾ ಇದೆ ಆದರೆ ನಿಮ್ಮ ಸುಫಾರಿ ಸುಫಾರಿ ಸೇನೆ ಯಾರು ಸುಧಲಿಲ್ಲ ಬರೀ ನಾಲ್ಕು ಜನ ಅಷ್ಟೇ ಅಲ್ಲ ನಾವು ನಮಗೆ ಬಂದಿದೆ ನಾವು ಹೊರಗಡೆ ಬಂದಿದ್ದೀವಿ ಹೇಳ್ತಾ ಇದೀವಿ ಧೈರ್ಯ ಇಲ್ಲದ ಅನೇಕ ಕುಟುಂಬಗಳು ಇವತ್ತು ಕಣ್ಣೀರು ಸುರಿಸ್ತಾ ಇದ್ದಾವೆ ಆ ಕಣ್ಣೀರಿನ ಶಾಪದಿಂದಲೇ ಇವತ್ತು ಇಂತಹ ಪರಿಸ್ಥಿತಿ ಆ ಅಷ್ಟ ಗ್ರಹಗಳಿಗೆ ಬಂದಿದೆ ನಾವು ಯಾವುದಕ್ಕೂ ಕೂಡ ಹೆದರೋಗಿಲ್ಲ ನಾವು ರಾಮನ ಆದರ್ಶ ಛತ್ರಪತಿ ಶಿವಾಜಿ ಮಹಾರಾಜರ ಕ್ಷಾತ್ರತ್ವ ಅದರ ಒಂದಿಗೆ ಭಾರತದ ಸಂವಿಧಾನದ ಅಡಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ನಿಮ್ಮಂತ ಸುಪಾರಿ ಸೇನೆಗಳಿಗೆ ಮುತ್ತಿಗೆ ಹಾಕುವಂತಹ ಯಾವುದೇ ಸೇನೆಗೆ ನಾವು ಹೆದರೋರಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ ಉಳಿದಂತೆ ಡಿ ಟೀಮ್ ಕಲ್ಬುರ್ಗಿ ಯಾದಗಿರ್ನಲ್ಲಿ ಓಡಾಡ್ತಾ ಇದೆ ಬಹಳ ವಿಚಿತ್ರ ಇದೆ ಆರೋಪಿಗಳನ್ನ ಸ್ವೇಚ್ಛಾಚಾರ ಮಾಡ್ಕೊಂಡು ತಿರ್ಗಾಡ್ಲಿಕ್ಕೆ ಬಿಟ್ಟು ಒಬ್ಬ ಒಬ್ಬ ಆರೋಪಿಯನ್ನ ಅರೆಸ್ಟ್ ಮಾಡದೆ ಇವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಬ್ರು ಹೇಳ್ತಾ ಯಾರೋ ಹೇಳ್ತಾ ಇದ್ರು ಕಳಪೆ ಕಾಮಗಾರಿ ಆದಾಗ ದೂರು ಹೋದಾಗ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಂತ ಬರುತ್ತಂತೆ ಆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಬಂದಂತಹ ರೀತಿಯಲ್ಲಿ ಇವತ್ತು ಈ ಸಿ ಕೆಲಸ ಮಾಡ್ತಾ ಇದೆ ಹಾಗೆ ಆ ಆರೋಪಿತರನ್ನ ನೀವು ಅರೆಸ್ಟ್ ಮಾಡ್ತಾ ಇಲ್ಲ ಎಂಟು ಜನ ಅಷ್ಟ ಗ್ರಹಗಳಿದಾವೆ ಈ ಅಷ್ಟಗ್ರಹಕ್ಕೆ ಇನ್ನೊಂದು ಗ್ರಹ ಅದು ಉಸ್ತುವಾರಿ ಮಂತ್ರಿ ಗುರುಗ್ರಹದಲ್ಲಿದೆ ಗುರುಗ್ರಹ ಉಚ್ಚ ಸ್ಥಾನದಲ್ಲಿರುವುದರಿಂದ ಈ ಅಷ್ಟಗ್ರಹಗಳನ್ನು ಪೊಲೀಸರಿಗೆ ಆಗ್ತಾ ಇಲ್ಲ ಸಚಿನ್ ಪಾಂಚಾಳರ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ ಇವತ್ತಿಗೂ ಈಶ್ವರಪ್ಪನವರ ಹೆಸರು ಬರೆದಿಟ್ಟು ಸುಸೈಡ್ ಮಾಡ್ಕೊಂಡಂತ ಸಂತೋಷನ ಪರ ಪ್ರಿಯಾಂಕಾ ಗರಿಯವರ ಕಣ್ಣೀರು ಸುಸ್ತೊಂದೆ ಉಳಿದಿತ್ತು ಬಾಕಿ ಅಷ್ಟು ದುಃಖದಿಂದ ಮಾತಾಡ್ತಿದ್ರು ಎಷ್ಟು ಯೂಸಾಗಿ ಸತ್ತಿರಬೇಕಲ್ಲ ಅವನು ಎಷ್ಟು ನೋವ ಅನುಭವಿಸಿ ಸತ್ತಿರಬೇಕಲ್ಲ ಅವನು ಅಂತ ಅದೇ ದುಃಖ ಅದೇ ದುಮ್ಮಾನ ಸಚಿನ್ ಪಂಚಾ ಸುಸೈಡ್ ಮಾಡ್ಕೊಂಡಾಗ ಬರಲಿಲ್ಲ ರೀ ಇದು ಯಾವ ತತ್ವ ಸ್ವಾಮಿ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಸಿಐಡಿ ಇದು ಕಾಂಗ್ರೆಸ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದಾರೆ ಹಲವಾರು ಜನ ಇದರಿಂದ ನ್ಯಾಯ ಸಿಗೋಕೆ ಸಾಧ್ಯ ಇಲ್ಲ ಇವತ್ತು ಬಸವರಾಜ್ ಮತ್ತೆ ಮಾಡೋರು ಗೃಹ ಮಂತ್ರಿಗಳಿಗೆ ಭೇಟಿಯಾಗಿ ಈ ಸಂಪೂರ್ಣ ಘಟನೆಯನ್ನ ಇರುವ ಪ್ರಕರಣವನ್ನ ಸಿಬಿಐ ಒಪ್ಪಿಸಬೇಕು ಅಂತ ಹೇಳಿ ಒಂದು ಮನವಿಯನ್ನ ಕೊಟ್ಟು ಬಂದಿದ್ದಾರೆ ಅದು ಏನಾಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನಾವು ನೋಡೋಣ ಮೊನ್ನೆ ವಿಜಯೇಂದ್ರನ್ನ ಇಲ್ಲಿಯ ಬಿಜೆಪಿಯನ್ನ ಟೀಕೆ ಮಾಡುವ ಭರದಲ್ಲಿ ಯಡಿಯೂರಪ್ಪನವರನ್ನ ಹೇಳ್ತರ್ತಾರೆ ನಿಮ್ಮ ಅಪ್ಪಾಜಿ ಕೇಸ್ ಏನಾಯ್ತು ಪೂಜ್ಯ ಅಪ್ಪಾಜಿ ಕೇಸ್ ಏನಾಯ್ತು ಪೂಜ್ಯರ್ ಅಂದ್ರೆ ಆಗಲ್ಲ ಈ ರೀತಿ ವೈಯಕ್ತಿಕವಾದಂತಹ ತೇಜವಧೆಗೆ ಅವರು ಹೇಳಿದ್ರು ಇದೇ ಪ್ರಿಯಾಂಕಾ ಖರ್ಗೆ ಅವರು ಎರಡು ವರ್ಷದ ಹಿಂದೆ ರಾಜ್ಯಗಳಿಗೆ ಸಾಕ್ಷಿಯಾಯ್ತು ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ ಅನ್ನುವುದನ್ನ ಸಾರಿ ಹೇಳಿ ತಂದಿತ್ತು ವಿಧಾನಸೌಧಕ್ಕೆ ಮತದಾನಕ್ಕೆ ಆಗಮಿಸಿದ್ರು ಕಾಂಗ್ರೆಸ್ ಶಾಸಕ ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಜಿ ಸಿಎಂ ಕೂಡಲೇ ಯಡಿಯೂರಪ್ಪ ಖಾರಿಗೆ ನಮಸ್ಕರಿಸಿದರು ಪ್ರಿಯಾಂಕ ಖರ್ಗೆ ಅವಾಗ ನಮಸ್ಕಾರ ಆಯ್ತು ಚರ್ಕೊಂಡ್ರು ಯಾವಾಗ ನೀವು ರಾಜೀನಾಮೆ ಕೊಡಿ ಅಂತ ಅವರ ಮಗ ಮತ್ತು ಅವ್ರ ಪಕ್ಷ ತಿರುಗಿ ಅವರ ಪೂಜ್ಯ ಸ್ಥಾನಕ್ಕೆ ದ್ರೋಹ ಬಗೆಯುವಂತಹ ರೀತಿಯಲ್ಲಿ ನೀವು ಮಾತಾಡ್ತೀರಿ ಅಂದ್ರೆ ರಾಮಸೇನೆ ಯಾವುದು ಅನ್ನೋದನ್ನ ನೀವು ನಿರ್ಣಯ ಮಾಡಿ